ಹಾಯ್ ಎಲ್ರಿಗೂ, Geetha's vlogs in Kannadaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನವರಾತ್ರಿಯ ಐದನೇ ದಿನ. ಈ ದಿನ ನಾವು ಸ್ಕಂದ ಮಾತೆಯನ್ನು ಪೂಜೆ ಮಾಡ್ತೀವಿ. ಹಾಗೆ ಈ ದಿನದ ಬಣ್ಣ ಬಿಳಿ ಬಣ್ಣ. ಹಾಗೆ ಸ್ಕಂದ ಮಾತೆ ಸಿಂಹದ ಮೇಲೆ ಆಸೀನಳಾಗಿರ್ತಾಳೆ. ಹಾಗೆ ನಾಲ್ಕು ಕೈಗಳನ್ನು ಹೊಂದಿರ್ತಾಳೆ. ಈ ನಾಲ್ಕು ಕೈಗಳಲ್ಲಿ ಒಂದರಲ್ಲಿ ಬಾಲಸುಬ್ರಹ್ಮಣ್ಯನನ್ನು ಹಿಡಿದುಕೊಂಡಿರ್ತಾಳೆ, ಇನ್ನೆರಡು ಕೈಗಳಲ್ಲಿ ಕಮಲದ ಹೂವು, ಹಾಗೆ ಇನ್ನೊಂದು ಕೈಯಲ್ಲಿ ವರಮುದ್ರೆ. ಹಾಗೆ ಈ ತಾಯಿಯನ್ನು ಯಾರು ಪೂಜೆ ಮಾಡ್ತಾರೋ ಅವರ ಜೀವನದಲ್ಲಿ ಸಂತೋಷ, ಜ್ಞಾನ, ಯಶಸ್ಸನ್ನು ಕರುಣಿಸ್ತಾಳೆ. ಸ್ವಂತ ತಾಯಿಯನ್ನೇ ಪೂಜೆ ಮಾಡುವಷ್ಟು ಖುಷಿ ಸಿಕ್ಕತ್ತೆ ಈ ದಿನ ಈ ದೇವಿಯನ್ನು ಪೂಜೆ ಮಾಡೋದ್ರಿಂದ. ಇವತ್ತಿನ ನೈವೇದ್ಯಕ್ಕೆ ಬಾಳೆಹಣ್ಣನ್ನು ಬಳಸ್ಬೋದು. ಬಾಳೆಹಣ್ಣನ್ನು ಬಳಸ್ಕೊಂಡು ನಾನಿವತ್ತು ಕೇಸರಿ ಭಾತನ್ನು ಮಾಡ್ತಾಯಿದ್ದೀನಿ, ಬೆಲ್ಲ ಹಾಕಿ. ಸೊ ತುಂಬಾ ರುಚಿಯಾಗಿ ಇರುತ್ತೆ, ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ದೇವ್ರಿಗೆ ನೈವೇದ್ಯ ಮಾಡಿದ್ಮೇಲೆ ಆಮೇಲೆ ನಾವೇ ತಾನೇ ತಿನ್ನೋದು, ಹಾಗಾಗಿ ಹೆಲ್ದಿಯಾಗೇ ಮಾಡೋಣ ಅಂದ್ಕೊಂಡು ಮಾಡಿದೆ. ಹಾಗೆ ಸಾಯಂಕಾಲನೇ ನಾನು ಕಸ ಎಲ್ಲ ಗುಡಿಸಿ ಬಾಗಿಲಿಗೂ ರಂಗೋಲಿ ಹಾಕಿದೆ, ಹಾಗೆ ಹೊಸಲಿನ ಮೇಲೆ ಕೂಡ ರಂಗೋಲಿಯನ್ನು ಹಾಕಿದೆ. ಈಗ ದೀಪ ಹಚ್ಚೋ ಟೈಮು. ಹಾಗೆ ಪೂಜೆ ವಿಷಯಕ್ಕೆ ಬಂದಾಗ ನನಗೇನು ತುಂಬ ಎಲ್ಲನೂ ಗೊತ್ತಿಲ್ಲ. ನಾನು ಚಿಕ್ಕವಳಿಂದ ನೋಡ್ಕೊಂಡು ಬಂದಿರೋದು, ನಮ್ಮ ಮನೆಗಳಲ್ಲಿ ಮಾಡ್ತಾ ಇದ್ದಿದ್ದು, ಅದನ್ನು ನೋಡಿಕೊಂಡು ಕಲ್ತ್ಕೊಂಡಿರೋದೆ, ಯಾವ್ಯಾವ ದಿನ ಯಾವ್ಯಾವ ಪೂಜೆ ಮಾಡ್ತಾರೆ ಅಂತ. ನಾನು ಹೇಳ್ದಾಗೆ ನವರಾತ್ರಿ ಬಗ್ಗೆ ನನಗೇನು ಜಾಸ್ತಿ ಗೊತ್ತಿರಲಿಲ್ಲ. ಸೋಷಿಯಲ್ ಮೀಡಿಯಾದಿಂದನೇ ನೋಡಿ ನಾವೆಷ್ಟೋ ಕಲ್ತ್ಕೊಂಡಿದ್ದೀವಿ. ಕೆಲವೊಂದು ಪೂಜೆ ಮಾಡಬಾರ್ದು, ಕೆಲವೊಂದು ಪೂಜೆನ ಎಲ್ಲರೂ ಮಾಡ್ಬೋದು ಅಂದಾಗ ಅದನ್ನು ಕೂಡ ನಾನು ಮಾಡ್ತೀನಿ. ಹಾಗೆ ಮದುವೆ ಆದಮೇಲೆ ಅತ್ತೆ ಮನೆ ಕಡೆ ಪದ್ಧತಿಗಳು ಅದನ್ನು ರೂಢಿಸ್ಕೊಂಡು ಎರಡು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿಕೊಂಡು ಮಾಡುವಂಥ ಪೂಜೆಗಳು. ಮತ್ತು ಎಲ್ಲರೂ ಮಾಡುವಾಗ ಈ ಪೂಜೆ ಮಾಡೋದ್ರಿಂದ ಮನೆಗೂ ಒಳ್ಳೆಯದಾಗತ್ತೆ, ನಮ್ಮ ಮನೇಲಿ ಇರೋರ್ಗೂ ಒಳ್ಳೆಯದಾಗತ್ತೆ, ಆರೋಗ್ಯ ಸಿಕ್ಕತ್ತೆ, ಒಳ್ಳೆ ಜೀವನ ಸಿಕ್ಕತ್ತೆ, ಮನೆಯಲ್ಲಿ ನೆಮ್ಮದಿ ಇರುತ್ತೆ ಅಂದಾಗ ಆ ಪೂಜೆಗಳನ್ನು ಮಾಡೋದ್ರಲ್ಲಿ ತಪ್ಪಿಲ್ಲ ಅಂತ ನನಗನ್ಸುತ್ತೆ. ಹಾಗೆ ಪೂಜೆಗಳು ಮಾಡುವಾಗ ಹೀಗೇ ಮಾಡಬೇಕು, ಹಾಗೇ ಮಾಡಬೇಕು, ಇಷ್ಟು ಹೂಗಳಾಕಬೇಕು, ಅದೇ ಥರ ನಾವು ಅಂದರೆ ಶ್ಲೋಕಗಳನ್ನು ಹೇಳಬೇಕು, ಇಷ್ಟೇ ಪ್ರಸಾದಗಳನ್ನು ನೈವೇದ್ಯಕ್ಕೆ ಇಡಬೇಕು, ಆ ಥರ ಎಲ್ಲ ನಾನು ಜಾಸ್ತಿ ಮಾಡೋಕ್ಕೋಗಲ್ಲ. ನನ್ನ ಮನಸ್ಸಿಗೆ ಏನು ಅನಿಸುತ್ತೆ ಅದನ್ನು ಮಾಡ್ತೀನಿ. ಹಾಗೆ ಮನಸ್ಸಿಂದ ಭಕ್ತಿಯಿಂದ ಮಾಡಿದಾಗ ಆ ಪೂಜೆ ಯಾವಾಗಲೂ ಸಲ್ಲತ್ತೆ. ಹಾಗೆ ಹೇಳ್ತಾರಲ್ಲ, ತುಂಬ ಆಡಂಬರದ ಪೂಜೆಗಳೆಲ್ಲ ದೇವ್ರು ಕೂಡ ಕೇಳ್ಕೊಳ್ಳಲ್ಲ. ಅದೇನೇ ಮಾಡಿದ್ರು ನಮ್ಮ ಖುಷಿಗೋಸ್ಕರ ದೇವರು ಅದನ್ನು ಸ್ವೀಕರಿಸ್ತಾನೋ ಇಲ್ವೋ ಅದು ಕೂಡ ನಮಗೆ ಗೊತ್ತಿಲ್ಲ. ಒಂದು ನಮ್ಮ ಮನಸ್ಸಿನ ಒಂದು ಖುಷಿಗಾಗಿ, ಹಾಗೆ ಮನೆಯ ಒಳಿತಿಗಾಗಿ ಎಲ್ಲರೂ ಚೆನ್ನಾಗಿರಬೇಕು ಅನ್ನೋದು ಒಂದೇ ಕಾರಣಕ್ಕೋಸ್ಕರ ನಾವು ಪೂಜೆ ಮಾಡೋದು. ಆ ಪೂಜೆ ಮಾಡಿದಾಗ ನಿಜವಾಗ್ಲೂ ಮನಸ್ಸಿಗೆ, ನಮ್ಮ ಮನಸ್ಸಿಗೆ ಎಷ್ಟೊಂದು ಖುಷಿಯಾಗುತ್ತೆ, ಆ ಮನೆ ಮನೆಯಲ್ಲಿ ಕೂಡ ಎಷ್ಟೊಂದು ಒಳ್ಳೆ ವಾತಾವರಣ ಬರುತ್ತೆ. ಹಾಗಾಗಿ ಏನೋ ಈ ಪೂಜೆಗಳನ್ನು ಮಾಡೋದು ನನಗೂ ತುಂಬ ಖುಷಿ ಅನಿಸುತ್ತೆ. ಹಾಗೆ ನನಗೆ ಶ್ಲೋಕಗಳು ಎಲ್ಲನೂ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಕೆಲವೊಂದು ಶ್ಲೋಕಗಳು, ಕೆಲವೊಂದು ನಾಮಗಳು ನಮಗೆ ಏನು ಹೇಳ್ತಾರೆ, ಅದು ಪ್ರೊನೌನ್ಸೇಷನ್ ಮಾಡೋಕ್ಕೆ ಕೂಡ ಬರೋದಿಲ್ಲ. ತಪ್ಪು ತಪ್ಪಾಗಿ ಓದೋದಕ್ಕಿಂತ ಈಗ ಮೊಬೈಲಲ್ಲಿ ಕೇಳೋದೇ ಒಳ್ಳೆಯದು ಅಂತ ನನಗನ್ಸುತ್ತೆ. ಸೊ ನೀವೆಲ್ಲನೂ ಹಾಗೆ ಮಾಡ್ತೀರಾ ಪೂಜೆ? ಸೊ ನನ್ನ ಪೂಜೆ ಈಗ ಮುಗೀತು.
ಇವತ್ತಿನ ಪೂಜೆ ಎಲ್ಲ ಮುಗೀತು. ಇವತ್ತು ನವರಾತ್ರಿಯ ಐದನೇ ದಿನ ಸ್ಕಂದ ಮಾತೆಯನ್ನು ಪೂಜೆ ಮಾಡುವಂಥದ್ದು. ಹಾಗೆ ಇವತ್ತಿನ ಬಣ್ಣ ಬಂದು ಬಿಳಿ ಬಣ್ಣ. ಈಗ ದೇವಸ್ಥಾನಕ್ಕೆ ಹೋಗೋಣ, ಅಲ್ಲಿ ಅಮ್ಮನವರ ಅಲಂಕಾರ ಹೇಗಿರುತ್ತೆ ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಈಗ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ಏ, ಕಷ್ಟ, ಬಾಗ್ಲಾಕಿಲ್ಲ. ದೀಪಗಳನ್ನು ಹಚ್ಚಿದ್ರೇ ಒಂಥರ ಕಳೆ ಮನೆಗೆ. ದೇವಸ್ಥಾನಕ್ಕೆ ಹೋದ ತಕ್ಷಣ ನಮಗೆ ಗಣೇಶನ ದರ್ಶನ ಆಯಿತು. ಇವತ್ತು ಶಿವಲಿಂಗಕ್ಕೆ ಅಭಿಷೇಕ ಮಾಡ್ತಾ ಇರೋ ಹಾಗೆ ಅಲಂಕಾರ ಮಾಡಿದ್ದಾರೆ. ಹಾಗೆ ಓಂ ಶಕ್ತಿಗೆ ನೃತ್ಯ ಮಾಡ್ತಾ ಇರೋ ಶಿವ ಪಾರ್ವತಿಯರ ಹಾಗೆ ಅಲಂಕಾರ ಮಾಡಿದ್ದಾರೆ. ನೋಡೋಕೆ ಎರಡೂ ಕಣ್ಣು ಸಾಲಲ್ಲ. ನಾನಂತೂ ಅಲ್ಲಿ ಎಷ್ಟೊತ್ತು ಹಾಗೇ ಕೂತ್ಕೊಂಡ್ಬಿಟ್ಟಿದ್ದೆ ಅದನ್ನೇ ನೋಡ್ತಾ. ಒಂಥರ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ಅನ್ನಪೂರ್ಣೇಶ್ವರಿಗೂ ಕೂಡ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಅದೇನೋ ಇಲ್ಲಿಗೆ ಬಂದ ತಕ್ಷಣ ಒಂದು ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಹಾಗೇ ಕುತ್ಕೊಂಡು ಆ ದೇವ್ರನ್ನೇ ನೋಡ್ತಾ ಇರಬೇಕು ಅಂತ ಅನಿಸುತ್ತೆ. ಸಾಮಾನ್ಯ ನಾನು ನವರಾತ್ರಿ ಟೈಮಲ್ಲಿ ಮಾತ್ರನೇ ಈ ಥರ ದೇವಸ್ಥಾನಕ್ಕೆ ಬರೋದು. ನಮ್ಮ ಅಕ್ಕಪಕ್ಕ ಅಂದರೆ ನಮ್ಮ ಮನೆ ಅಕ್ಕಪಕ್ಕ ಇರುವಂಥ ದೇವಸ್ಥಾನಗಳಿಗೆ ನಾನು ಜಾಸ್ತಿ ದೇವಸ್ಥಾನಗಳಿಗೆ ಹೋಗಲ್ಲ. ಹೋದರೆ ಹೊರನಾಡು, ಶೃಂಗೇರಿ ಆ ಥರ ಹೋಗ್ತೀನಿ. ಅದೇನೋ ಗೊತ್ತಿಲ್ಲ, ಆ ದೇವಸ್ಥಾನಗಳಿಗೆ ಹೋಗಬೇಕು ಅಂತ ತುಂಬ ಖುಷಿಯಾಗುತ್ತೆ. ವರ್ಷದಲ್ಲಿ ಒಂದು ಸರಿ ಎರಡು ಸರಿ ಅಷ್ಟೇ ನಾವು ಹೋಗೋಕ್ಕಾಗೋದು, ಯಾಕಂದರೆ ತುಂಬ ದೂರ ಇರುತ್ತೆ. ಮನೆ ಹತ್ರ ಅಕ್ಕಪಕ್ಕ ಇರುವಂಥ ದೇವಸ್ಥಾನಗಳಿಗೆ ರೆಗ್ಯುಲರಾಗಿ ನಾನು ಹೋಗೋದಿಲ್ಲ. ಅಂದರೆ ಶುಕ್ರವಾರ, ಮಂಗಳವಾರ ಆ ಥರ ಹೋಗ್ತಾರಲ್ಲ, ಗುರುವಾರ ರಾಘವೇಂದ್ರರ ದೇವಸ್ಥಾನಕ್ಕೆ, ಶನಿವಾರ ಆದರೆ ಶನಿ ಮಹಾತ್ಮನ ದೇವಸ್ಥಾನಕ್ಕೆ, ಹಾಗೆ ಒಂದೊಂದು ದಿನಗಳು ಒಂದೊಂದು ದೇವರಿಗೆ ಅಂತ ಮೀಸಲಾಗಿದೆ ಅಲ್ಲ, ಆ ದಿನಗಳಲ್ಲಿ ದೇವಸ್ಥಾನಗಳಿಗೆ ಹೋಗೋರು ಇದ್ದಾರೆ. ಮತ್ತು ಎಲ್ರಿಗೂ ಒಂದೊಂದು ದೇವರು ಇಷ್ಟಾರ್ಥ ದೈವ ಅಂತ ಇಟ್ಕೊಂಡಿರ್ತಾರೆ, ಆ ದೇವಸ್ಥಾನಗಳಿಗೆ ಕೂಡ ಹೋಗ್ತಾರೆ. ನನಗೆ ಸಂತೋಷಿ ಮಾತಾನೇ ಇಷ್ಟಾರ್ಥ ದೈವ. ಆದರೂ ನಾನು ಆ ದೇವಸ್ಥಾನಕ್ಕೆ ಹೋಗೋದು ವರ್ಷದಲ್ಲಿ ಒಂದು ಸಾರಿ ಅಥವಾ ಎರಡು ಸಾರಿ. ಮೆಜೆಸ್ಟಿಕಲ್ಲಿದೆ. ನನಗೆ ಮನೆಯೇ ದೇವಸ್ಥಾನ, ಮನೆಯಲ್ಲಿಯೇ ಪೂಜೆ ಮಾಡಿದ್ರೆ ನನಗೇನೋ ಒಂಥರ ನೆಮ್ಮದಿ. ವಿಶೇಷ ದಿನಗಳಲ್ಲಿ ಮಾತ್ರ ನಾನು ದೇವಸ್ಥಾನಗಳಿಗೆ ಭೇಟಿ ಕೊಡ್ತೀನಿ. ಏನೋ ಗೊತ್ತಿಲ್ಲ, ಇದು ಒಳ್ಳೆಯದಾ ಕೆಟ್ಟದಾ ನನಗೆ ಗೊತ್ತಿಲ್ಲ, ಆದರೆ ನನಗಂತೂ ಓಕೆ. ಯಾಕೆಂದರೆ ನನ್ನ ಮನೆಯೇ ದೇವಸ್ಥಾನ. ಸೊ ಆ ದೇವಸ್ಥಾನದಲ್ಲಿ ನಾನು ದಿನಾ ಪೂಜೆ ಮಾಡ್ತೀನಿ ಅನ್ನೋದು ಒಂದು ಸಂತೋಷ. ನೆಮ್ಮದಿಯಾಗಿದ್ದೀನಿ, ಖುಷಿಯಾಗಿದ್ದೀನಿ, ಅಷ್ಟು ಸಾಕು ಅಂತ ಅನಿಸುತ್ತೆ. ಸೊ ಇವತ್ತಿನ ಈ ವ್ಲಾಗನ್ನು ಕೂಡ ಇಲ್ಲಿಗೆ ಮುಗಿಸ್ತೀನಿ. ನಾಳೆ ದಿನದ ವ್ಲಾಗ್ಗೋಸ್ಕರ ಕಾಯ್ತಾ ಇರಿ. ನಾನು ಮತ್ತೆ ಸಿಗ್ತೀನಿ. ನಮಸ್ಕಾರ.